ಚಿತ್ರದುರ್ಗದ ಪಾಳೆಗಾರರ ಅಧಿದೇವತೆ ಶ್ರೀ ಏಕನಾಥೇಶ್ವರಿಯ ಸಿಡಿ ಉತ್ಸವವು ಸಡಗರ ಸಂಭ್ರಮದಿಂದ ಚಿತ್ರದುರ್ಗದಲ್ಲಿ ನಡೆಯಿತು. ನಗರದ ಏಕನಾಥೇಶ್ವರಿ ಪಾದಗಟ್ಟೆಯ ಆವರಣದಲ್ಲಿ ಹರಕೆ ಹೊತ್ತ ಭಕ್ತರು ತಮ್ಮ ಹರಕೆ ತೀರಿಸಲು ಸಿಡಿಯನ್ನು ಆಡುತ್ತಾರೆ. ಇದರಿಂದ ತಾವು ಅಂದುಕೊಂಡ ಕೆಲಸ ಕಾರ್ಯಗಳು ನಡೆಯುತ್ತವೆ ಮತ್ತು ಈಗಾಗಲೇ ಆಗಿವೆ ಎಂದು ಹೇಳುವ ಭಕ್ತರು ಸಿಡಿ ಆಡುತ್ತಾರೆ. ಸಂಪ್ರದಾಯದಂತೆ ಒನಕೆ ಓಬವ್ವನ ವಂಶಸ್ಥರು ಮೊದಲಿಗೆ ಈ ಸಿಡಿಯನ್ನು ಆಡಿ ಉತ್ಸವಕ್ಕೆ ಚಾಲನೆ ನೀಡುತ್ತಾರೆ. ಮೊದಲು ಸಿಡಿ ಆಡುವವರ ಬೆನ್ನಿಗೆ ಹುಕ್ಕು ಕಟ್ಟಿ ಆಡಿಸಲಾಗುತ್ತಿತ್ತು. ಆದರೆ ಈಗ ಬಟ್ಟೆಯಿಂದ ಸೊಂಟವನ್ನು ಕಟ್ಟಿ ಮೂರು ಸುತ್ತು ತಿರುಗಿಸುವ ಮೂಲಕ ಸಿಡಿ ಆಡಿಸಲಾಗುತ್ತದೆ. ಇದನ್ನು ವೀಕ್ಷಿಸಲು ಸಾವಿರಾರು ಭಕ್ತರು, ಜಿಲ್ಲೆಯ ಜನರು ಒಂದು ಕಡೆ ನೆರೆದಿದ್ದು, ಅವರ ಸಮ್ಮುಖದಲ್ಲಿ ಈ ಸಿಡಿ ಉತ್ಸವವು ನಡೆಯುತ್ತದೆ.
ನಮ್ಮಮ್ಮ ನನಗೆ ಕಷ್ಟ ಬಂದಿತ್ತು, ಕೈ ಮುಕ್ಕೊಂಡಿತ್ತು, ಅದೆಲ್ಲ ಪರಿಹಾರ ಆಗಿ ಚೆನ್ನಾಗಿದೆ. ಅದಕ್ಕೋಸ್ಕರ ನಾವು ಸಿಡಿ ಮಾಡ್ತೀವಿ.
ಏನ್
ಸಿಡಿಯಿಂದ ಮತ್ತೆ ಕರ್ಮಬದ್ಧವಾಗಿ ನೀರು ಕುಡಿಯಲ್ಲ, ಏನು ಕುಡಿಯಲ್ಲ, ಕಷ್ಟಪಟ್ಟು ಬರ್ತೀವಿ.
ಯಾವ
ಪಾದಯಾತ್ರೆ ಬರ್ತೀವಿ ಮಳಪಟ್ಟಿಯಿಂದ.
ಎಷ್ಟು ವರ್ಷಗಳಿಂದ?